ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಕೋರಮಂಗಲ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕೆ ಚನ್ನೇಗೌಡ ಮತ್ತು ಉಪಾಧ್ಯಕ್ಷರಾಗಿ ಕನಕರತ್ನಮ್ಮ ಅವಿರೋಧ ಆಯ್ಕೆ ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಕೋರಮಂಗಲ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಕೆ ಚನ್ನೇಗೌಡ ಮತ್ತು ಉಪಾಧ್ಯಕ್ಷರಾಗಿ ಕನಕರತ್ನಮ್ಮ ಅವಿರೋಧ ಆಯ್ಕೆ. ಗ್ರಾಮದ ಕುಂದುಕೊರತೆಗಳನ್ನು ಬಗೆಹರಿಸಲಾಗುವುದು. ಅಧ್ಯಕ್ಷ ಕೆ ಚನ್ನೇಗೌಡ. ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಕೋರಮಂಗಲ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕೆ ಚನ್ನೇಗೌಡ ಮತ್ತು ಉಪಾಧ್ಯಕ್ಷರಾಗಿ ಕನಕರತ್ನಮ್ಮ ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಧನಂಜಯ್ ಘೋಷಿಸಿದರು. ಒಟ್ಟು ಗ್ರಾಮ ಪಂಚಾಯಿತಿ ಸದಸ್ಯರು ಹತ್ತು, ಅದರಲ್ಲಿ ಏಳು ಜನ ಸದಸ್ಯರು ಹಾಜರಾಗಿದ್ದು ಮೂರು ಸದಸ್ಯರು ಗೈರು ಹಾಜರಾಗಿದ್ದರು. ಈ ವೇಳೆಯಲ್ಲಿ ಕೆಪಿಸಿಸಿ ಸದಸ್ಯ ಚಿನ್ನಪ್ಪ ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳ ಕುಂದುಕೊರತೆಗಳನ್ನು ಗುರುತಿಸಿ ಬಗೆಹರಿಸುವ ನಿಟ್ಟಿನಲ್ಲಿ ಎಲ್ಲಾ ಸದಸ್ಯರು ಒಗ್ಗೂಡಿ ಶ್ರಮಿಸಬೇಕು ಹಾಗೂ ಬೆಂಬಲ ನೀಡಿರುವವರ ನಂಬಿಕೆಗೆ ಋಣಿಯಾಗಿರುವಂತೆ ಕಾರ್ಯನಿರ್ವಹಿಸಿ ಅಂತ ಹೇಳಿ ಶುಭ ಹಾರೈಸಿದರು.
ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಈ ಒಂದು ಗ್ರಾಮದ ಹಿರಿಯ ಮುಖಂಡರು ದಿವಂಗತ ಆ ಕೃಷ್ಣಣ್ಣನವರು, ಮಾಜಿ ಚೇರ್ಮನ್ ಆಗಿರ್ತಕ್ಕಂಥ ಕೃಷ್ಣಣ್ಣನವರು, ಅವರ ಒಂದು ಸುಪುತ್ರರಾಗಿರ್ತಕ್ಕಂಥ ಇವತ್ತು ಚಿಕ್ಕ ಚೆನ್ನೇಗೌಡರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಈ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಇದೇ ಗ್ರಾಮದವರಾಗಿರ್ತಕ್ಕಂಥ ಕನಕರತ್ನಮ್ಮನವರು ಸಹ ಉಪಾಧ್ಯಕ್ಷರಾಗಿ ಅ- ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂತ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ನಿಕಟಪೂರ್ವ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನಾನು ಮೊಟ್ಟ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಿ, ಅದೇ ರೀತಿ ಇವತ್ತು ಏನು ಇವತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು.
ನೂತನ ಅಧ್ಯಕ್ಷ ಕೆ ಚನ್ನೇಗೌಡ ಮಾತನಾಡಿ, ಎಲ್ಲಾ ಸದಸ್ಯರನ್ನ ವಿಶ್ವಾಸದಲ್ಲಿ ಇಟ್ಟುಕೊಂಡು ಪಂಚಾಯಿತಿ ವ್ಯಾಪ್ತಿಯ ಪ್ರತಿಯೊಂದು ಗ್ರಾಮದ ಸ್ವಚ್ಛತೆ ಹಾಗೂ ಮೂಲಭೂತ ಸೌಕರ್ಯಗಳಿಗೆ ಮೊದಲ ಆದ್ಯತೆಯನ್ನ ನೀಡಿ ಕಾರ್ಯನಿರ್ವಹಿಸುವೆ ಎಂಬ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ನಾನು ಅಧ್ಯಕ್ಷರಾದ್ಮೇಲೆ ಆ, ಸಮಿತಿಗಳು ಸ್ವಲ್ಪ ಮೂಲಭೂತ ಸೌಕರ್ಯವನ್ನು ಒದಗಿಸ್ಬೇಕಂತ ಕೋರಮಂಗಲ ಗ್ರಾಮ ಪಂಚಾಯತ್ ನಮ್ಮ ತಂದೆಯವರ ಸೇವೆ ಇವತ್ತು ನಮ್ಮನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಆ, ನಮ್ಮ ಉಸ್ತುವಾರಿ ಮಿನಿಸ್ಟರ್ ಆದಂತ ಕೆ ಎಚ್ ಮುನಿಯಪ್ಪಣ್ಣ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಆ, ನಮ್ಮ K P K P C C ಸದಸ್ಯರಾದ ಚಿನ್ನಪ್ಪಣ್ಣವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ. ಆ, ಎಲ್ಲ ಕೋರಮಂಗಲ ಸದಸ್ಯರಾದ ಹತ್ತು ಜನ ಸದಸ್ಯರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತೀನಿ. ಊರಿನ ಕೆಲಸ ಕಾರ್ಯಗಳ ಕಾರ್ಯ ಕಾರ್ಯಗಳನ್ನ ಸುಖವಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ಹಾರೈಸ್ತೀನಿ ನಾನು. ಕೋರಮಂಗಲ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀನಿ. ನಮ್ಮ ತಂದೆಯವರು ಹಿಂದೆ ಆ, ಅಕಾಲಿಕ ಮರಣದಿಂದ, ನಮ್ಮ ತಾತ ನಮ್ಮ ತಂದೆ ಅಕಾ ಮರಣದಿಂದ ನನ್ನ ಇವತ್ತು ಈ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಎಲ್ರಿಗೂ ಸೇರಿಸಿ ಹತ್ತು ಜನ ಮೆಂಬರ್ಗಳು ಮತ್ತು ಸದಸ್ಯರುಗಳು ಎಲ್ರಿಗೂ ಸೇರಿಸಿ ಧನ್ಯವಾದಗಳು ಹೇಳ್ತೀನಿ.
ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿನ್ನೂರು ವೆಂಕಟೇಶ್ ರವರು ಅಭಿನಂದಿಸಿ ಮಾತನಾಡಿದರು.
ರತ್ನಮ್ಮನವರು ಇವರನ್ನ ಎಲ್ಲರೂ ಸೇರಿ ಅವಿರೋಧ ಆಯ್ಕೆ ಮಾಡಿದ್ದಾರೆ. ಈ ಅವಿರೋಧ ಆಯ್ಕೆ ಮಾಡಿದಂತ ಗೌರವಾನ್ವಿತ ಕೋರಮಂಗಲ ಗ್ರಾಮ ಪಂಚಾಯತಿ ಸದಸ್ಯರೇ ಎಲ್ರಿಗೂ ನಾವೊಂದು ಪಕ್ಷದ ಅಧ್ಯಕ್ಷರಾಗಿ ತಾಲೂಕಿನ ನಮ್ಮ ಮಾನ್ಯ ಸಚಿವರ ಒಂದು ಮಾರ್ಗದರ್ಶನದಂತೆ ಈ ದಿವಸ ಇದು ನಡೆದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷದ ವಿಚಾರ. ಇದೇ ರೀತಿ ಎಲ್ಲಾ ಗ್ರಾಮಗಳಲ್ಲಿ ಎಲೆಕ್ಷನ್ ಏನಿದ್ರೆ ಈ ತರ ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ರೆ ಸದಸ್ಯರಲ್ಲಿ ಒಂದು ಒಗ್ಗಟ್ಟು ಒಮ್ಮತ ಮೂಡುತ್ತೆ. ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯ ಚೆನ್ನಾಗಿ ಮಾಡ್ಬೇಕಾದ್ರೆ ಇದು ಒಂದು ಸಹಕಾರಿ ಆಗುತ್ತೆ ಅಂತ ಹೇಳ್ತಾ ಈ ದಿವಸ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಎಲ್ಲರನ್ನೂ ಇಲ್ಲಿ ನಮ್ಮ ಚಿನ್ನಪ್ಪನವರು ಈಗಾಗಲೇ ಅಭಿನಂದಿಸ್ತಾರೆ. ಮತ್ತೊಬ್ಬ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಸೋಮಕೆರೆ ಮಂಜಣ್ಣ ಅವರು ಇಲ್ಲಿ ಇದ್ದಾರೆ. ಇನ್ನು ಅನೇಕ ನಮ್ಮ ಎಲ್ಲ ಮುಖಂಡರು ಇಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಎಲ್ರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತೊಮ್ಮೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಕೋರಮಂಗಲ ಗ್ರಾಮ ಪಂಚಾಯತಿ ಇಲ್ಲಿ ಉತ್ತಮ ಕಾರ್ಯಗಳು ನಡೆಯಲಿ. ಆ ನಡೆಯೋದಕ್ಕೆ ಈಗ ನಮ್ಮದೇ ಇಲ್ಲಿ ಸರ್ಕಾರ ಇರೋದ್ರಿಂದ ಅವ್ರಿಗೆ ಏನ್ ಬೇಕೋ ಒಂದು ಆ ಎಲ್ಲಾ ರೀತಿಯ ಸಹಕಾರ ನಾವು ಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು.
ಏನಿ ದಿನ ಕೋರಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಈ ಒಂದು ಚುನಾವಣೆಗೆ ಎಲ್ಲಾ ಸದಸ್ಯರ ಒಮ್ಮತದಿಂದ ಅವಿರೋಧವಾಗಿ ಅಧ್ಯಕ್ಷರ ಅಧ್ಯಕ್ಷರ ಆಯ್ಕೆಗೆ ಚೆನ್ನೇಗೌಡರನ್ನ ಆಯ್ಕೆ ಮಾಡಿದ್ದೀವಿ. ಹಾಗೆ ಉಪಾಧ್ಯಕ್ಷರಿಗೆ ನಮ್ಮ ಕನಕರತ್ನಮ್ಮ ಬಲರಾಮ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಎಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಇವರಿಗೆ ತುಂಬ ಹೃದಯದ ಧನ್ಯವಾದ ಅಂತ ತಿಳಿಸ್ತಾ, ಇವ್ರಿಗೆ ಇದೇ ರೀತಿ ನಮ್ಮ ಎಲ್ಲಾ ಸದಸ್ಯರು ಸಹಕಾರ ನೀಡಿ ನೀಡ್ತೀವಿ. ಇನ್ನೂ ಉನ್ನತ ಮಟ್ಟಕ್ಕೆ ನಮ್ಮ ಪಂಚಾಯತಿಯನ್ನು ತಗೊಳ್ಳೋದಕ್ಕೆ ಸಹಕಾರ ನೀಡ್ತೀವಿ ಅಂತ ಹೇಳ್ತಾ ಇಲ್ಲಿ ಎರಡು ಮಾತು ಮುಗಿಸ್ತಾ ಇದ್ದೀವಿ.
ತಮ್ಮ ಹೆಸರು ಹೇಳಿ.
ನಿನ್ನ ಹೆಸರು? ಕುಮಾರ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು.
ಅವ್ರನ್ನ.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ, ಈ ದೇಹವು ವಿನಾಶಿಯು ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ತಾಲೂಕಿನ ಹಲವು ಮುಖಂಡರು ಅಭಿನಂದಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರು ಚಿನ್ನಪ್ಪ, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿನ್ನೂರು ವೆಂಕಟೇಶ್, ನೂತನ ಅಧ್ಯಕ್ಷ ಕೆ ಚೆನ್ನೇಗೌಡ, ಉಪಾಧ್ಯಕ್ಷ ಕನಕರತ್ನಮ್ಮ, ಸದಸ್ಯರುಗಳಾದ ಹರೀಶ್ ಕುಮಾರ್, ದೇವರಾಜು, ಪುಷ್ಪಾಟಿ, ಗಾಯತ್ರಿ ತಿಲಕ್ ಕುಮಾರ್, ಮಂಜುಳಾ ಅಂಬರೀಶ್, ಮುಖಂಡರುಗಳಾದ ಮಂಜುನಾಥ್, ಅಮರ್ನಾಥ್, ಚಂದ್ರಪ್ಪ, ಶ್ರೀನಿವಾಸಪ್ಪ, ಮುನಿರಾಜು, ಹರೀಶ್, ಮುನಿಶಾಮಪ್ಪ, ಪಿಡಿಒ ರಾಘವೇಂದ್ರ ಮತ್ತು ಸಿಬ್ಬಂದಿ ವರ್ಗದವರು ಸೇರಿದಂತೆ ಹಲವು ಮುಖಂಡರು ಮತ್ತು ಗ್ರಾಮಸ್ಥರು ಭಾಗಿಯಾಗಿದ್ದರು. news karnataka one TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.